ನಮಸ್ತೆ ಫ್ರೆಂಡ್ಸ್, ನಾನು ಮಧುರ. ಅಲಸಂಡೆ ಗಿಡ ನೀವು ಮನೆಯಲ್ಲಿ ಬೆಳೆಸಿದರೆ ಇದನ್ನು ರೀಪಾಟಿಂಗ್ ಮಾಡೋದಂದರೆ ದೊಡ್ಡ ಗ್ರೋ ಬ್ಯಾಗ್ ಅಥವಾ ದೊಡ್ಡ ಪಾಟ್ ಅಥವಾ ನೆಲದಲ್ಲಿ ನೆಡುವುದಾದರೆ ಹೇಗೆ ನೆಡುವುದನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಮೊದಲನೆಯದು ನೋಡಿ, ಈ ರೀತಿಯಾಗಿ ಎರಡೂ ಸೆಟ್ ಎಲೆಗಳು ಬಂದ ನಂತರವೇ ನೀವಿದನ್ನು ದೊಡ್ಡ ಪಾಟ್ಗೆ ಅಥವಾ ನೆಲದಲ್ಲಿ ನೆಟ್ಟರೆ ಗಿಡ ಚೆನ್ನಾಗಿ ಬೆಳೀತದೆ. ಇಲ್ಲದೇ ಇದ್ದರೆ ತೀರಾ ಚಿಕ್ಕದಾದ ಗಿಡ, ಎಳೆಯ ಗಿಡ ಅಲ್ವಾ, ಆದ ಕಾರಣ ಅದು ಬೇಗನೆ ಬಾಡಿ ಹೋಗಿ ಸತ್ತೋಗಿ ಬಿಡ್ತದೆ. ಆದ್ದರಿಂದ ಇಷ್ಟು ದೊಡ್ಡ ಗಿಡವನ್ನೇ ನೆಡಿ, ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ನೆಕ್ಸ್ಟ್ ನೀವಿಲ್ಲಿ ನೋಡಿರಬಹುದು, ನಾನು ಗ್ರೋ ಬ್ಯಾಗ್ಗಳಲ್ಲಿ ಇದನ್ನೆಲ್ಲ ನೆಟ್ಕೊಂಡಿದ್ದೇನೆ. ಒಂದೇ ಪಾಟಲ್ಲಿ ಬೆಳೆಸಿ ಮತ್ತೆ ದೊಡ್ಡ ಗ್ರೋ ಬ್ಯಾಗಿಗೆ ಶಿಫ್ಟ್ ಮಾಡುವಂಥದ್ದು ನಾನು. ಇನ್ನೊಂದು ನೆಟ್ಟು ಎರಡು ದಿನ ಈ ರೀತಿಯಾಗಿ ನಾನು ಹಾಳೆಯನ್ನು ಅಡ್ಡ ಇಡ್ತೇನೆ, ಅಡಿಕೆ ಮರದ್ದು, ಅಥವಾ ಏನಾದರೂ ಇನ್ನೊಂದು ಪಾಟನ್ನು ಕೂಡ ಅದರ ಮೇಲೆ ಕೌಚಿ ಹಾಕಿದರೆ ಗಿಡ ಬೇಗ ಡ್ಯಾಮೇಜ್ ಆಗೋದಿಲ್ಲ. ಇನ್ನೊಂದು ನೋಡಿ, ಈ ರೀತಿಯಾಗಿ ಹಟ್ಟಿಗೆ ನಾವು ಗೊಬ್ಬರ ಮಾಡೋದಕ್ಕೆ ಕೂಡ ಅಡಿಕೆ ಸಿಪ್ಪೆಯನ್ನೇ ಬಳಸುವ ಕಾರಣ ಗೊಬ್ಬರವನ್ನು ಈ ರೀತಿಯಾಗಿ ಮೇಲಿಂದ ಇಟ್ಕೊಂಡ್ರೆ ಈ ಸಿಪ್ಪೆ ಮೇಲ್ಗಡೆ ಸಿಕ್ಕಿಬಿಡ್ತದೆ. ಆದ್ದರಿಂದ ನೀರನ್ನದು ಹಿಡಿದಿಟ್ಕೊಳ್ತದೆ. ನೀವು ಬರೆಯ ಅಡಿಕೆ ಸಿಪ್ಪೆಯನ್ನು ಕೂಡ ಮೇಲಿಂದ ಒಂದು ಲೇಯರ್ ಇಡಬಹುದು, ಅಥವಾ ತೆಂಗಿನ ನಾರನ್ನು ಕೂಡ ಇಟ್ಟರೆ ನೀರು ಹೀರಿಕೊಂಡು ಗಿಡದ ಬುಡ ತಂಪಾಗಿರ್ತದೆ, ಗಿಡ ಚೆನ್ನಾಗಿ ಬೆಳೀತದೆ. ನಾನು ದಿನಕ್ಕೆ ಒಮ್ಮೆ ನೀರು ಹಾಕ್ತೇನೆ, ಧಾರಾಳವಾಗಿ ಸಾಕಾಗ್ತದೆ. ಪೂರ್ತಿ ಬಿಸಿಲಿನಲ್ಲೇ ಈ ಗ್ರೋ ಬ್ಯಾಗ್ ಇಟ್ಟರೂ ಕೂಡ ಒಂದು ಹೊತ್ತು ನೀರು ಸಾಕಾಗ್ತದೆ.